ಈ ದೇಶ ಬೆಳೆದಿದ್ದಾರೆ, ಈ ದೇಶದ ಬಗ್ಗೆ ಸ್ವತಂತ್ರ ಹೋರಾಟವನ್ನ ಮಾಡಿದಂತವ್ರು
ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ 1998ರಲ್ಲಿ.
ನಾನ್ ಕೇಳ್ತೇನೆ, ಯಾವ
ಅವರು ನಮ್ ಜೊತೆಗೆ ಎಲ್ಲರ ಜೊತೆಗೆ ಬರೇ
ಬಾಯಿ ಬಾಯಿ ತೆಗೆದ್ರೆ
ರಾಜ್ಯದಲ್ಲಿ
ಮುಸ್ಲಿಮ್ಸ್ ಅನ್ನು ಸಪರೇಟ್ ಮಾಡ.
ಅಲ್ಪಸಂಖ್ಯಾತರು
ಮಾನ್ಯ
ಸಭಾಪತಿಗಳೇ
ಎರಡು ಸ್ವಲ್ಪ ನಿಮ್ಗೆ ಸ್ವತಂತ್ರವಾಗಿ ನಾವು ಹೋರಾಟ ಮಾಡ್ಲಿಲ್ವಲ್ರಿ?
ಸಭಾಪತಿಗಳೇ, ಇವರಿಗೆ ಕೆಲಸ ಏನಂದ್ರೆ ಸ್ವತಂತ್ರ
ಸಭಾಪತಿಗಳೇ
ಈ ದೇಶಕ್ಕೆ ಸ್ವತಂತ್ರ ಬಂದಾಗ
ಹೋರಾಟ ಮಾಡಿದಂತವ್ರು
ಸಭಾಪತಿಗಳೇ
ನಾವೆಲ್ಲ ಸೇರಿ ಹೋರಾಟ ಮಾಡ್ಲಿಲ್ವಲ್ರಿ?
ಆ ಸಮಾಜದ ಬಂಧುಗಳು.
ಸಭಾಪತಿಗಳೇ,
ನೀವೆಲ್ಲಿದ್ರಿ? ನೀವು ಬ್ರಿಟಿಷ್ನವ್ರ ಜೊತೆಗಿದ್ರಿ, ಬ್ರಿಟಿಷ್ನವ್ರ ಜೊತೆಗೆ ಸರ್ಚ್ ಮಾಡ್ತಾ ಇದ್ರಿ,
ಆಯ್ತು ಸಭಾಪತಿಗಳೇ,
ಎಸ್,
ಬ್ರಿಟಿಷ್ನವ್ರ ಜೊತೆಗೆ ಸರ್ಚ್ ಮಾಡಿ ಈ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ರಿ.
ಆಯ್ತಾ? ಸಮಾಧಾನ ಆಯ್ತಾ? ಸಮಾಧಾನ ಆಯ್ತಾ?
ಸಮಾಧಾನ ಏನ್ರಿ?
ಸಮಾಧಾನ ಏನು ಇರೋದು ಹೇಳ್ತೀವಿ.
ಸತ್ಯ ಹೇಳಕ್ಕೆ ಏನ್ ಸಮಸ್ಯೆ?
ಇಲ್ಲ ಇಲ್ಲ, ಅವ್ರು ಸ್ವಾತಂತ್ರ್ಯ ತಂದು ಕೊಟ್ರು, ನಾವು ಆ ಸ್ವಾತಂತ್ರ್ಯ ದೇಶದಲ್ಲಿ ಇದೀವಿ. ಓಕೆ, ನಾನ್ ಕೇಳೋದಕ್ಕೆ ಬಯಸ್ತೇನೆ, ಅದು ಕೂಡ ಅನ್ಕಾನ್ಸ್ಟಿಟ್ಯೂಷನಲ್. ದೇಶದಲ್ಲಿ ಯಾವುದೇ ರಾಜ್ಯಗಳಲ್ಲಿ 4% ಅಲ್ಪಸಂಖ್ಯಾತರಿಗಿಲ್ಲ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಮಾತ್ರ.
ಏನು ಸ್ವತಂತ್ರ ಬಂದಿದ್ದ ನೋಡಿ ಸರ್, ಸ್ವತಂತ್ರ ಬಂದಿದ್ದ,
ಆಮೇಲೆ ಡಾಕ್ಟರ್ ಆಮೇಲೆ ಹೇಳಿ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಮಾತ್ರ 4% 4% ಇದೆ.
ಸ್ವತಂತ್ರ ಕೊಡ್ತಿದ್ದು
ಅದು ಕೂಡ ಸುಪ್ರೀಂ ಕೋರ್ಟ್ ನಲ್ಲಿದೆ. ಇವತ್ತು 4% ಅಲ್ಪಸಂಖ್ಯಾತರಿಗೆ ಕಾನ್ಸ್ಟಿಟ್ಯೂಷನಲ್ ರಿಸರ್ವೇಶನ್ನೇ ಅಂತ ಆಗಿದ್ರೆ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೊಡ್ತಾ ಇದ್ರು. ರಿಲಿಜಿಯಸ್ ರಿಸರ್ವೇಶನ್, ರಿಲಿಜಿಯಸ್ ಆಧಾರದ ಮೇಲೆ ರಿಸರ್ವೇಶನ್ ಅನ್ನ ಕೊಡಕ್ ಬರೋದಿಲ್ಲ ಸಂವಿಧಾನದ ಪ್ರಕಾರ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಬಿಟ್ಟಿದ್ರು. ಅದನ್ನ ತೆಗೆದಾಕುವಂತ ಕಾನ್ಸ್ಟಿಟ್ಯೂಷನಲ್ ಕೆಲಸ ಯಾರಪ್ಪ ಮಾಡಿದ್ದಾರೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ನಾವು ಮಾಡಿದ್ದೇವೆ.
ಅದು ಕಾನ್ಸ್ಟಿಟ್ಯೂಷನ್ ಮಾಡ್ತಿರೋದು.
ಏನು ಭಾರತೀಯ ಮಾನ್ಯ ಸಭಾಪತಿಗಳೇ,
ಲಾಸ್ಟ್ ಒಂದು ಮಾತನ್ನೇ
ಸಭಾಪತಿಗಳೇ,
ಇವ್ರಿಗೆ ಮತ್ತೊಬ್ಬರನ್ನ ತೆಗೆದು ಅವ್ರನ್ನ
ಕೋರ್ಟ್ಗೆ ಹೋಗಿ ಅಫಿಡವಿಟ್ ಯಾಕೆ ಕೊಟ್ರಿ?
ಸಭಾಪತಿಗಳೇ,
ಯಾರಿಗೆ ಕೊಟ್ಟಿದ್ದು ಅಫಿಡವಿಟ್?
ಅವ್ರು ಮಾತಾಡ್ತಾರೆ, ಅವ್ರು
ಅದಕ್ಕೆ ಸಭಾಪತಿಗಳೇ
ಕೊಡ್ತೋದು ಅಫಿಡೇಟ್ ಮಾಡಿದ್ಯಾರು?
ಮಾತಾಡ್ತಾರೆ ಬಗಿಲಿ. ಕೊಡ್ರಿ ಕೊಡ್ರಿ.
ಸಭಾಪತಿಗಳೇ
ಏ ತಂಗಡಿಗೆ ಅವ್ರು ಮಾತಾಡ್ಲಿ ಬಿಡ, ಮಾತಾಡ್ತಾರೆ.
ಅಫಿಡೇಟ್ ಮಾಡಿದ್ಯಾರು?
ಸಭಾಪತಿಗಳೇ,
ಕೊಟ್ಟಿಲ್ಲ.
ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತೀವಿ ಅಂತ ಮಾಡ್ತೀವಿ ಹೈಕೋರ್ಟ್ ಕೊಟ್ಟಿದ್ರಿ, ಸುಪ್ರೀಂ ಕೋರ್ಟ್ ಕೊಟ್ಟಿದ್ದೀರಿ.
ನಾನು ಮತ್ತೊಂದು ಅಂಶವನ್ನ ಹೇಳೋದಕ್ಕೆ ಬಯಸ್ತೇನೆ.
ಪಂಚಮಸಾಲಿ ಅವರಿಗೆ ಮೋಸ ಮಾಡ್ತಾ ಇರೋದು.
ನಾನು
ಒಂದ್ ಕಡೆ ಆಸೆ ತೋರ್ಸೋದು, ಇನ್ನೊಂದ್ ಕಡೆ ಹೋಗಿ ಅಫಿಡವಿಟ್ ಕೊಡೋದು ಸುಪ್ರೀಂ ಕೋರ್ಟ್ ಅಲ್ಲಿ.
ಮತ್ತೊಂದು ಸಂಗತಿಗಳನ್ನ ಹೇಳೋದಕ್ಕೆ
ಸಭಾಪತಿಗಳೇ,
ಮಾನ್ಯ ಸಭಾಪತಿಗಳೇ,
ಬಯಸ್ತೇನೆ. ಇವರು SC ಪರ, ನಾವು SC ಪರ ST ಪರ ಅಂತ ಹೇಳ್ತಾರಲ್ಲ
ದಾರಿ ತಪ್ಪಿಸ್ತಾ ಇದ್ದಾರೆ ಅವರು. ಈಗ ಇವರು ಸರ್ಕಾರನೇ ಕೊಟ್ಟಿದ್ದು ಅಫಿಡವಿಟ್ ಕೊಟ್ಟಿದ್ದು ಅಲ್ಲ, ಅವ್ರ ಸರ್ಕಾರನೇ ಅಫಿಡವಿಟ್ ಕೊಟ್ಟಿದ್ದು
ಬಿಡು, ಅವ್ರು ಮುಗಿಲಿ, ಅವ್ರು ಮುಗಿಲಿ, ಅವ್ರು ಮುಗಿಲಿ, ಅವ್ರು ಮುಗಿಲಿ, ಅವ್ರು ಮುಗಿಲಿ,
ಸಭಾಪತಿಗಳೇ,
ಸಭಾಪತಿಗಳೇ. ಅಲ್ಲ, ಜಗಳ ಮಾಡಿಸೋ ಕೆಲಸ ಮಾಡ್ತಾರೆ ಇದು.
ಅವ್ರು ಮುಗಿಲಿ. ಒಂದು ನಿಮಿಷ, ಅವ್ರದ್ದು ಮುಗಿಲಿ, ಅವ್ರದ್ದು ಮುಗಿಲಿ.
ಸಭಾಪತಿಗಳೇ, ಇವರು SC ಪರ, ನಾವ್ ST ಪರ ಅಂತ ಹೇಳ್ತಾರಲ್ಲ, ನಾವ್ ಹೇಳ್ತೇವೆ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಅದು ನಮ್ಮ ಸರ್ಕಾರ ಮಾಡಿದೆ.
ಏ ಯತೀಂದ್ರ ಬಿಡ್ಕೊಳಪ್ಪ.
ಅದೇನು ಅಂತಂದ್ರೆ ಹೇಳ್ತೇನೆ ಸಭಾಪತಿ, ಹೇಳ್ತೀನಿ ಹೇಳ್ತೀನಿ ರೀ,
ಏನದು ಏನ್ ಮಾಡಿದ್ದೀರಿ ಹೇಳ್ರಿ? ಅಲ್ಲ ಸ್ವಾಮಿ, ಮಾನ್ಯ ಸಭಾಪತಿಗಳೇ, ಈ ರೀತಿ ಏನ್ ಮಾಡಿದ್ದೀರಿ? ಏನ್ ರಿಸರ್ವೇಶನ್ ಕೊಟ್ಟಿದ್ದೀರಾ? ಏನ್ರ ಬಡವರಿಗೆ ಯೋಜನೆ ಕೊಟ್ಟಿದ್ದೀರಾ?
ಆಯ್ತು, ನೀವು ಕೊಟ್ಟಿದ್ದೀರಿ, ಅದು ಅನುಕೂಲ ಆಯ್ತಾ?
ಏನ್ ಕೊಟ್ಟಿದ್ದೀರಿ?
ಹೇಳ್ತೀನಿ ಅಣ್ಣ, ಹೇಳ್ತೀನಿ, ಕೂತ್ಕೊಳ್ಳಿ.
ಎಲ್ಲ ಅನುಕೂಲ ಆಯ್ತು. ಮತ್ ತಗೊಂಡ್ ಹೋಗ್ಬಿಟ್ಟು ಕೋರ್ಟ್ ಅಲ್ಲಿ
ಡಾಕ್ಟ್ರ ಕೂತ್ಕೊಳ್ಳಿ,
ಕೋರ್ಟಲ್ಲಿ ಅಫಿಡವಿಟ್
ಯಥಾಸ್ಥಿತಿ ಮೇಂಟೈನ್ ಮಾಡ್ತೀವಿ,
ಡಾಕ್ಟ್ರ ಕೂತ್ಕೊಳ್ಳಿ,
ಕೊಟ್ಟಿರೋದು,
2002 ಏನಿದೆ ಮೀಸಲಾತಿ ಅದನ್ನ ಕಂಟಿನ್ಯೂ ಮಾಡ್ತೀವಿ.
ಹೇಳ್ತೇನೆ, ಯಾವ ಹೇಳ್ತೇನೆ
ಮಾನ್ಯ ಸಭಾಪತಿಗಳೇ, ನಾನು ಹೇಳ್ತಾ ಇರೋದು ಈ
ಮತ್ತ ಅದನ್ನ ಹೆಂಗ್ ಮಾಡಿದ್ರಿ ನೀವು?
ಡಾಕ್ಟ್ರೇ.
ರಾಜ್ಯದೊಳಗ ಎಲ್ಲಿ ಈ ರಾಜ್ಯದೊಳಗ 24.1% ಅನ್ನ ಈ ದೇಶದ ಯಾವ ರಾಜ್ಯದೊಳಗೂ ಕೊಟ್ಟಿಲ್ಲ.
ಅಫಿಡವಿಟ್ ಕೊಟ್ಟಿದ್ದಾರೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಕ್ಕೆ.
ಕರ್ನಾಟಕ ರಾಜ್ಯದೊಳಗ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ.
ಸಭಾಪತಿಗಳೇ, ಸಭಾಪತಿಗಳೇ, ನಾನು ಹೇಳ್ತೇನೆ ಹೇಗೆ ಇದು
ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಅದನ್ನೆಲ್ಲದೂ ಬೇಡ. ಈ ರಾಜ್ಯದೊಳಗೆ, ಈ ದೇಶದಾಗ ಎಲ್ಲ ಕಡೆ SC STಗೆ 24.1% ಅನ್ನ ರಿಸರ್ವೇಶನ್ ತಂಬರ್ ಸಾಕು. ನೀವು ಕೇಂದ್ರದಾಗಿದ್ದೀರಲ್ಲ ಆಡಳಿತದೊಳಗ ಪೂರ್ಣ ಪ್ರಮಾಣದ ಬಹುಮತ ಇದೆಯಲ್ಲ, ನೀವು ಮಾಡಿದನ
ನಾನು ಹೇಳ್ತೇನೆ.
24% ತಂದಿದ್ ನಾವೇ,
ನಾನು ಸಭಾಪತಿಗಳೇ,
ಯಾರು ಸ್ವಾಮಿ ನೀವು ತಂದಿದ್ದು?
24% ತಂದಿದ್ ನಾವೇ.
ನಾವು ತಂದವರು.
ತಂಗಡಿಗೆ
ಮಂತ್ರಿಗಳೇ.
ಮಂತ್ರಿಗಳೇ,
ನೀವು ಸುಮ್ಮ ಏನೋ ಒಂದು ತಂದಿನಿ ಮಾಡಿನಿ,
ಸಭಾಪತಿಗಳೇ, 15%
ಮಂತ್ರಿಗಳೇ, ಅಣ್ಣ ಅಣ್ಣ,
ಯಾವ್ದು ಇಲ್ಲ.
ಇದ್ದ ರಿಸರ್ವೇಶನ್ 17 ಮಾಡಿದ್ದು, 3%
ಓ ಅಣ್ಣ,
ಎಲ್ಲಿ ಜಾರಿ?
ಇದ್ದಿದ್ದು 7 ಮಾಡಿದ್ದು ನಾವೇ.
ಸುಮ್ಮ ಏನೋ ಯಾವ ಯಾವ ರಾಜ್ಯದಾಗಿದೆ?
ಈಗ ಜಾರಿಯಲ್ಲಿದೆ.
ಯಾವ ರಾಜ್ಯದಾಗಿದೆ?
ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾರೆ, ಕೇಳಿ
ಯಾವ ರಾಜ್ಯದಾಗಿದೆ? ಯಾವ ರಾಜ್ಯದಾಗಿದೆ?
3ರಿಂದ 7 ಯಾರು ಮಾಡಿದ್ರೆ ಎಷ್ಟಿದು?
ಕೇಳಿ, ಸಮಾಜ ಕಲ್ಯಾಣ
ಯಾವ ರಾಜ್ಯ?
SC 15ರಿಂದ
ಸಚಿವರನ್ನ ಕೇಳಿ,
ರಾಜಸ್ಥಾನದಾಗಿದೆನಾ?
17% ರಿಸರ್ವೇಶನ್ ಮಾಡಿದ್ದು.
ಅವ್ರು ಹೇಳ್ತಾರೆ ಈಗ ಜಾರಿಯಲ್ಲಿದೆ.
ರಾಜಸ್ಥಾನದಾಗಿದೆನಾ? ನಿಮ್ ಗುಜರಾತ್ ಆಗಿದೆನಾ? ನಿಮ್ಮ ಗುಜರಾತದ ಪ್ರಧಾನಮಂತ್ರಿ ಗುಜರಾತ್ ಆಗಿದೆ ರಿಸರ್ವೇಶನ್ 24.1% ಇದೇನಾ ಹೇಳಿ?
ನೋಡಿ, ನೀವು ಪಕ್ಕದಲ್ಲಿ ಹತ್ಕೊಳಕ್ ಹೋಗ್ಬೇಡಿ, ಇಲ್ಲಿಂದ ಮಾತಾಡಿ, ಅಲ್ಲೆಲ್ಲೋ ನೋಡಕ್ ಹೋಗ್ಬೇಡಿ.
ನಾನು ಹೇಳಕತ್ತಿದ್ ನೀವು ದೇಶದಾಗದಿರಲ್ಲಪ್ಪ, SC STಗಳ ಬಗ್ಗೆ ವಿಶೇಷ ಕಾಳಜಿ ಮಾಡಿ ಚಿಂತನೆ ಮಾಡ್ರಂತಂದು ಹೇಳ್ತೀರಲ್ಲಪ್ಪ.
ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ, ಪಕ್ಕದ ಸರ್ಕಾರ, ಆಂಧ್ರ ಸರ್ಕಾರ ಅನ್ಬೇಡಿ, ಕರ್ನಾಟಕದ ಸರ್ಕಾರ ಮಾತಾಡಿ.
ಹೇಳ್ರಿ ಒಂದೇ ಒಂದು ನಿಮ್ಮ ಆಡಳಿತದ ಒಂದೇ ಒಂದು ನಿಮ್ಮ ಆಡಳಿತ ಒಂದೇ ಒಂದು ರಾಜ್ಯದಾಗಿದೆ ಅನ್ನೋದು
ಮಾನ್ಯ ಸಚಿವರಲ್ಲಿದ್ದಾರೆ, ಕೇಳಿ, ಜಾರಿಯಲ್ಲಿದೆಯಾ ಇಲ್ಲ
ನಾಯಕರೇ, ಸಾಕ್
ಹೇಳಿ ನಾನು ಕೇಳ್ತೀನಿ.
ಕೇಳಿ, ಅವರು
ಬಿಡಿ, ಸಾಕ್ ಬಿಡಿ,
ಸುಮ್ಮ ಸ್ವಾಮಿ,
ಕೇಳಿ. ಅಲ್ಲಿ
ಸಾಕ್ ಬಿಡಿ.
ನೀವು
ಆಯ್ತು,
24% ಮಾಡಿರೋ ನಾವು.
ಜನರಿಗೆ ಜಗಳ ಹಚ್ಚೋದನ್ನ ಬಿಟ್ರೆ, ಜನರಿಗೆ ನೀವು ಸುಳ್ಳು ಹೇಳೋದನ್ನ ಬಿಟ್ರೆ ನೀವೇನು
ಆಯ್ತು, ಮುಖ್ಯಮಂತ್ರಿ ತಲುಪ್ತು ಬನ್ರಿ.
ಅಂಗಡಿಗೆ ಕೂಡಿ ಕೂಡಿ ಕೂಡಿ
ಮಾಡಕ್ ಸಾಧ್ಯತೆ ಇಲ್ಲ.
ಅಲ್ಲ, ನಾವು ಸುಳ್ಳು ಹೇಳಲ್ಲ ರೀ.
ನಾವು ಮಾಡಕ್ ಸಿದ್ಧಿದ್ದೀವಿ.
ನಿಮ್ ಸರ್ಕಾರದವ್ರು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಸರ್ಕಾರದವ್ರು ಸುಳ್ಳು ಹೇಳ್ತಾ ಇದ್ದೀರಿ.
ಇವತ್ತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇರೋದ್ರಿಂದ ನಾವು ಹೇಳ್ತಾ ಇದ್ವಿ, ಆ ಕೋರ್ಟ್ನ ಆದೇಶ ಏನ್ ಬರ್ತೈತೆ ನೋಡೋಣ.
ಒಂದೇ ನಿಮಿಷ
ಅದಕ್ಕೆ ಸಂವಿಧಾನ, ಅದಕ್ಕೆ ನಾವು ಗೌರವವನ್ನ ಕೊಡುವಂತ
ಸಭಾಪತಿಗಳೇ,
ಒಂದು ನಿಮಿಷ
ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ.
ನಾನು ಲಾಸ್ಟ್ ಪಾಯಿಂಟ್ ಒಂದೇ sir, last point sir, sir Hariprasad sir, ಒಂದೇ ಲಾಸ್ಟ್ ಪಾಯಿಂಟ್ ಸರ್.
ನಿತೇಂದ್ರ, ಒಂದು ನಿಮಿಷ, ಒಂದು ನಿಮಿಷ ಹೇಳಿ.
ಇದು ಹೇಗೆ ಅನ್ಕಾನ್ಸ್ಟಿಟ್ಯೂಷನಲ್ ಅನ್ನೋದು ಪಾಯಿಂಟ್ ಅನ್ನು ಹೇಳಿ ನಾನು ಮುಗಿಸ್ತೇನೆ. ಕಾಕಾ ಕಾಲೇಕರ್ ರಿಪೋರ್ಟು 4% ಕೊಟ್ಟಿರೋದ್ರ ಬಗ್ಗೆ ವಿರೋಧ ಮಾಡಿದೆ. ಮಂಡಲ್ ಆಯೋಗ, BP Mandal ಮುಸ್ಲಿಮರಿಗೆ 4% ರಿಸರ್ವೇಶನ್ ಕರ್ನಾಟಕದಲ್ಲಿ ಆಂಧ್ರದಲ್ಲಿ ಕೊಟ್ಟಿರೋದನ್ನು ವಿರೋಧ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ it is unconstitutional, unconstitutional, unconstitutional.
ಮಂಡಲ ಆಯೋಗ ರಿಸರ್ವೇಶನ್ ಸುಮ್ನೆ ಸುಳ್ಳು, ಮತ್ತೆ ಸುಳ್ಳು.
ಇನ್ನು ಲಾಸ್ಟ್ ಪಾಯಿಂಟ್, ನಾವು SC ಪರ, ನಾವು ST ಪರ. ಹೇಗೆ? ನಾವು 3% ಇರುವಂತ STಗಳಿಗೆ ರಿಸರ್ವೇಶನ್ ಅನ್ನ 7%ಗೆ ನಾವು ಹೆಚ್ಚು ಮಾಡಿದ್ದೇವೆ. 15% ಇರ್ತಕ್ಕಂಥ SC reservation ಅನ್ನ 17% ಹೆಚ್ಚಿಗೆ ಮಾಡಿದ್ವಿ. ನಾವು SC ಪರನ, ನೀವು SC ಪರನ. 25,000 ಕೋಟಿ, 25,000 ಕೋಟಿ ಹಣವನ್ನ SCPTSP ಹಣವನ್ನ, SCPTSP ಹಣವನ್ನ ಬೇರೆಯವ್ರಿಗೆ ಡೈವರ್ಟ್ ಮಾಡಿದ್ರು.
ಬೇರೆ ರಾಜ್ಯಕ್ಕೆ ಯಾಕೆ ಮಾಡಿಲ್ಲ ಸ್ವಾಮಿ? ಸರ್, ಮಾನ್ಯ ಸಭಾಪತಿಗಳೇ, ಯಾಕೆ ಇವರು ಬೇರೆ ರಾಜ್ಯದೊಳಗೆ ಮಾಡ್ತಾ ಇಲ್ಲ? ಗುಜರಾತ್ನಾಗ ಯಾಕೆ ಮಾಡಿಲ್ಲ? ರಾಜಸ್ಥಾನದಾಗ ಯಾಕೆ ಮಾಡಿಲ್ಲ?
ನೀವ್ SC ಪರನ,
ನಿಮ್ಮದೇ ಇದೆಯಲ್ಲ ಅಧಿಕಾರ, ಮಾಡಿ
ಟೈಮಲ್ಲಿ ಎಷ್ಟು ಖರ್ಚು
ನೀವ್ SC
ನೋಡೋಣ.
ಮಾಡಿದಿರಿ, ನಾವೆಷ್ಟು ಖರ್ಚು ಮಾಡಿದೀವಿ?
ಪರನ? ವಾಲ್ಮೀಕಿ ಹಗರಣವನ್ನ
ನಾವು SC ಪರ,
ಸಭಾಪತಿಗಳೇ,
ಮಾಡಿದ್ರು,
ನೀವಲ್ಲ, ನೀವು ಮಾನ್ಯ
ಅವ್ರೊಬ್ರಿಗೆ ಮಾತನಾಡಕ್ಕೆ ಅವಕಾಶ
ಇವ್ರು SC ಪರನ, ಇವ್ರು SC
ಸಭಾಪತಿಗಳೇ,
ಮಾಡ್ಕೊಡ್ತಾ ಇದ್ದೀರಾ?
ಪರನ?
ಇವರು ಬೋರ್ಡ್ ಹಾಕಣಕ್ ಮಾತ್ರ ಸೂರು.
ಅವ್ರೊಬ್ರಿಗೆ ಮಾತನಾಡಕ್ಕೆ ಅವಕಾಶ ಮಾಡ್ಕೊಡ್ತಿದ್ದೀರಾ?
ನಾನು ಕೇಳ್ತೀನಿ,
ಅವ್ರನ್ನ ಕೂರ್ಸಿ,
187 ಕೋಟಿ ವಾಲ್ಮೀಕಿ ಕಾರ್ಪೊರೇಷನ್ ಹಗರಣ ಮಾಡಿದ್ರು,
ಯಾಕೆ ನೀವು ರಾಜ್ಯ ಬೇರೆ ಬೇರೆ ರಾಜ್ಯಕ್ಕೆ ನಿಮ್ ಸರ್ಕಾರ
ಅವ್ರೊಬ್ರಿಗೆ
ನೀವ್ SC ಪರನ?
ಇದೆಯಲ್ಲ, ಬಿಜೆಪಿ ಸರ್ಕಾರ ಇದೆಯಲ್ಲ, ಅಲ್ಲಿ ಮಾಡಿ.
ಅವಕಾಶ ಮಾಡ್ಕೊಡ್ತೀರಾ? ಅವ್ರನ್ನ ಕೂರ್ಸಿ ಫಸ್ಟ್.
25,000 ಕೋಟಿ SC ST.
ಈಗ ಮಾಡಿದ ಹೊಸ ಸರ್ಕಾರ ಬಂದಿದೆಯಲ್ಲ ಮಹಾರಾಷ್ಟ್ರದೊಳಗ, ಮಹಾರಾಷ್ಟ್ರದಾಗ ಮಾಡಿ.
ಮಾನ್ಯ ಸಚಿವರೇ, ಮಾಡಿರೋದನ್ನು ಒಪ್ಕೊಳ್ರಿ,
ಸಭಾಪತಿಗಳೇ,
ರೇ ಮಾಡಿದಲ್ಲ ರೀ, ಇದನ್ನ ಕರ್ನಾಟಕ
ಇನ್ನೊಂದು ಮಾಡಿ ಅಂತ ಯಾಕೆ ಹೇಳ್ತೀರಿ?
ಸಭಾಪತಿಗಳೇ,
ರಾಜ್ಯದ
ನನ್ನ
ನಿನ್ನೆ ದಿವಸ
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು
ರಾಜ್ಯದ್ದು ನಾವೇನ್ ಮಾಡಬೇಕು
ಮಂತ್ರಿಗಳೇ,
ಮಾಡಿದಂತದ್ದು.
ಮಾಡಿದ್ದೀವಿ,
ಎಲ್ಲಿ ಮಾಡಿದೀವಿ?
ಮಂತ್ರಿಗಳೇ, ಮಂತ್ರಿಗಳೇ, ಲಾಸ್ಟ್ ಪಾಯಿಂಟ್, ಮಂತ್ರಿಗಳೇ,
ನಮ್ಮ ರಾಜ್ಯದನ್ನು ಒಪ್ಕೊಳ್ಳಿ.
ಎಲ್ಲಾಗೈತಿ ಇವ್ರ ಇಂಪ್ಲಿಮೆಂಟೇಶನ್?
ಅಲ್ಲಿ ಮಾಡಿ ಇಲ್ಲಿ ಮಾಡಿ ಯಾಕೆ? ನಾವು ಮಾಡಿರೋದನ್ನು ಒಪ್ಕೊಳ್ಳಿ.
ಮಂತ್ರಿಗಳೇ, ಸರ್ ಸರ್ ಸರ್,
ಯಾರು ಹೇಳ್ಬೇಕು?
ಎಲ್ಲಾಗಿದೆ
ಒಂದೇ just
ಯಾರು ಹೇಳ್ಬೇಕು?
ಇಂಪ್ಲಿಮೆಂಟೇಶನ್?
just just last point, ಒಂದೇ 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 ಜಸ್ಟ್ ಒಂದೇ
ಏ ಎಷ್ಟರ ಹಾಕ್ರಿ.
ಒಂದ್ ಕಡೆ SC STಗೆ ಜಾಸ್ತಿ ಮಾಡಿದ್ದು ಅಂತಾರೆ, ಇನ್ನೊಂದ್ ಕಡೆ 10% EWS ಅಂತ ತಗೊಂಡ್ ಬರ್ತಾರೆ.
ಸರ್ ಮುಗಿಸ್ತೆ ಸರ್. ನಿನ್ನೆ ದಿವಸ ಸರ್, ನಿನ್ನೆ
EWS ಏನು? ಯಾರಿಗೆ ಕೊಟ್ಟಿದ್ದು EWS?
ನಿಮಗೂ ಸೇರ್ ಕೊಟ್ಟಿದೆ,
ನಿಮಗೆ
ರೇ ಸುಮ್ನೆ ಇರ್ರಿ, ನಿಮ್ ನಾಟಕ ಎಲ್ಲ ಗೊತ್ತು,
ನಿಮಗೂ ಸೇರಿಸಿ ಕೊಟ್ಟಿದೆ.
ಕೊಟ್ಟಿರೋದು.
ನಿಮ್ಗೆಲ್ಲ ಎಕ್ಸ್ಪೋಸ್ ಮಾಡ್ತೀವಿ ನಾವು.
ನಿಮಗೆ ಓದ್ಕೊಳಕ್ ಬರೋದಿದ್ರೆ
ಕೇವಲ ಬ್ರಾಹ್ಮಣ್ ಬೇರೆ ಜನಗಳಿಗೆ ಅಪ್ಪರ್ ಕಾಸ್ಟ್ ಕೊಡ್ಲಿಕ್ಕೆ ತಂದಿರ್ತಕ್ಕಂಥದ್ದು.
ನಿಮಗೆ ಅದ್ರ ಬಗ್ಗೆ ಜ್ಞಾನ ಇದ್ರೆ, ನಿಮಗೆ ಅದ್ರ ಬಗ್ಗೆ ಜ್ಞಾನ ಇದ್ರೆ ನಿಮಗೂ ಸೇರಿಸಿ 10% ರಿಸರ್ವೇಶನ್ ಕೊಟ್ಟಿದ್ದೀವಿ.
ಸುಮ್ಮನೆ ಇರ್ರಿ
ನಿಮಗೂ ಸೇರಿಸಿ 10% ರಿಸರ್ವೇಶನ್
ಎಲ್ಲಿ ಜಾರಿ?
ರೇ, ಅದು ನೀವು ತಂದಿರೋದು ಅಪ್ಪರ್ ಕಾಸ್ಟ್ಗಾಗಿ, ಒಪ್ಕೊಳ್ರಿ.
ಕೊಟ್ಟಿದ್ದೀವಿ.
ಲಾಸ್ಟ್ ಸರಿ, ಎಷ್ಟು ಸಲ ಲಾಸ್ಟ್ ಅದು?
ಸರ್ ಲಾಸ್ಟ್ ಪಾಯಿಂಟ್ ಸರ್, ಮುಗೀತು ಮುಗೀತು. ನಿನ್ನೆ ಮುಖ್ಯಮಂತ್ರಿಗಳು ಒಂದು ಪಾಯಿಂಟ್ ಹೇಳಿದ್ರೆ ಅದನ್ನ ಹೇಳಿ ಮುಗಿಸ್ತೇನೆ. ನಿನ್ನೆ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಅಪಾರವಾಗಿ ಗೌರವ ಇದೆ. ಅವ್ರೇನ್ ಹೇಳಿದ್ರು ನಿನ್ನೆ? ಕೇಂದ್ರ ಸರ್ಕಾರದ ಬಜೆಟ್ 48 ಲಕ್ಷ ಕೋಟಿ ರೂಪಾಯಿ, ಅದರಲ್ಲಿ ಎಸ್ ಸಿಗಳಿಗೆ ಎಷ್ಟು ಕೊಟ್ಟಿದ್ದಾರೆ? 60,000 ಕೋಟಿ. ನಾನು ಚಾಲೆಂಜ್ ಮಾಡ್ತೇನೆ, ಸಾವಿರ ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೇವೆ, 2,98,000 ಕೋಟಿ.
ಎಷ್ಟು ಪರ್ಸೆಂಟ್ ಆಯ್ತು ಮಾನ್ಯ ಸಭಾಪತಿಗಳೇ? ಎಷ್ಟು ಪರ್ಸೆಂಟ್ ಆಯ್ತು?
ಮುಖ್ಯಮಂತ್ರಿಗೆ ಸುಳ್ಳು ಹೇಳೋದು ಕೂಡ ಒಂದು ಮಿತಿ
ರೈಟ್ ರೈಟ್.
ಎಷ್ಟು ಪರ್ಸೆಂಟ್ ಆಯ್ತು?
ಇರಬೇಕು.
ಇಲ್ಲ,
ಮುಖ್ಯಮಂತ್ರಿಗಳಿಗೆ ಸುಳ್ಳು ಹೇಳಕ್ಕೂ ಕೂಡ ಒಂದು ಮಿತಿ
ನಾವು ಎಷ್ಟು ಪರ್ಸೆಂಟ್ ಕೊಟ್ಟಿದ್ದೀವಿ
ಏ
ತಪ್ಪು ಅಂಕಿ
ಇರಬೇಕು.
ತಂಗಡಿಗೆ
ರಾಜ್ಯದೊಳಗೆ? ಎಷ್ಟು ನಿಮ್ದು ಎಷ್ಟು ಪರ್ಸೆಂಟ್ ಆಗಿದೆ ಹೇಳಿ,
ಅಂಶಗಳನ್ನ ಕೊಟ್ಟು ಹಿಟ್ ಅಂಡ್ ರನ್ ಮಾಡ್ಬಿಡ್ತಾರೆ ಅವರು.
ನೋಡಪ್ಪ ನೀವು ಮಾತು.
ಪರ್ಸೆಂಟೇಜ್ ಹೇಳಿ ಸ್ವಾಮಿ.
ಏ ತಂಗಡಿಗೆ, ನಿಮ್ಮ
ಹಿಟ್ ಅಂಡ್ ರನ್ ಮಾಡ್ಬಿಡ್ತಾರೆ.
2,98,000 ಕೋಟಿ.
ಮಿನಿಸ್ಟರ್ ಹೇಳಿ, ಅವ್ರು ಉತ್ತರ ಹೇಳು ಅವ್ರು.
ಸ್ವಾಮಿ, ಮಾನ್ಯ ಸಭಾಪತಿಗಳೇ, 2 ಲಕ್ಷ.
ಮುಖ್ಯಮಂತ್ರಿಗಳು ಸುಳ್ಳು ಹೇಳೋದಕ್ಕೆ ಒಂದು ಮಿತಿ.
Introducing Zepto Cafe. Fresh food delivered in 10 minutes.
यार सेंसे,
मैं इतने लोगों का फॉलो करता हूँ, I don't have any followers.
बड़े रहस्य की बात है।
फ्रूट काट सकता हूँ, वीडियोस नहीं।
The mind is the obstacle, not the path. Easy है।
Up your social game with on-trend video templates for every platform. Canva, दिल से डिजाइन तक।
Shrimati Priyanka Gandhi Vadra.
नमस्कार माननीय अध्यक्ष महोदय जी, आज आपने
ಅಲ್ಲ, ನಾ ಏನು ಹೇಳಿ ನಿಮಗೆ ಬಿಗಿನಿಂಗ್ ನಾನು ಏನು ಹೇಳಿ ಅದನ್ನ ಕೊಡ್ತೀನಿ ಅಂತ ಹೇಳಿದ್ನಿಲ್ಲ, ಕೂತ್ಕೊಳ್ಳಿ, ಕೇಳೋಂಗಿಲ್ಲ.
ಮಾನ್ಯ ಸಭಾಪತಿಗಳೇ, ಪಂಚಮಶಾಲಿ ಸಮುದಾಯ 2A
sir ಮಾತಾದ್ಮೇಲೆ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಸರ್. ಒಮ್ಮೆ ಕೊಡಿ ಬಿಡ್ರಿ, ಉತ್ತರ ಹೇಳಿ. ನೀವೇನು ಮಾತಾಡ್ತೀರಿ? ಕೊಡ್ತೀನಿ, ನೀವೇನೇ ನೋಟಿಸ್ ಕೊಡ್ರಿ.
2A ಏನು ಮೀಸಲಾತಿ
ಕೊಡಿ ನೋಡಿ, ಒಂದು ನಿಮಿಷ, ಒಂದು ನಿಮಿಷ ಕೇಳಿ. ಇಲ್ಲೊಂದು ನೇಮ ಐತಿಲ್ಲ, ಈಗ ಹೇಳಿ, ಅವ್ರು ಹೇಳ್ತಾರೆ, ಆಮೇಲೆ ನಾನು ಕೊಡ್ತೀನಿ ಕೇಳಕ್ಕೆ.
2A ಮೀಸಲಾತಿಗೆ ಸ್ವಲ್ಪ ಕೇಳ್ಕೊಂಬಿಡಿ, ಯಾಕೆ ಲಾಠಿ ಚಾರ್ಜ್ ಮಾಡ್ದು ಅನ್ನೋದನ್ನ ಹೇಳ್ಬೇಕಲ್ಲ. 2A ಮೀಸಲಾತಿಯ ಹೋರಾಟ ಇದೇನು ಹೊಸದಲ್ಲ, ಬಹಳ ದಿವಸದಿಂದ ಇದು ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಅಧಿವೇಶನ, ಚಳಿಗಾಲದ ಅಧಿವೇಶನ ನಡೆಯುತ್ತೆ ಅಂತ ಹೇಳಿ ನೋಟಿಫಿಕೇಶನ್ ಆದಮೇಲೆ ಪೂಜ್ಯ ಸ್ವಾಮೀಜಿಯವರು, ಪಂಚಮಶಾಲಿ ಸಮುದಾಯದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು, ಅವರು ಒಂದು ಕರೆ ಕೊಡ್ತಾರೆ. 9ನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಇಡೀ ಸಮುದಾಯದವರು ಅಲ್ಲಿ ಬೆಳಗಾವಿಗೆ ಹೋಗಿ, ಅದರಲ್ಲೂ ವಿಶೇಷವಾಗಿ ಅವರು 5,000 ಟ್ರ್ಯಾಕ್ಟರ್ಗಳನ್ನು ತಗೊಂಡು ಬರಬೇಕು ಅಂತ ಹೇಳಿ ಅಲ್ಲಿಂದ ಬಂದು ಪ್ರತಿಭಟನೆ ಮಾಡಬೇಕು, ಅದು ಎರಡನೇ ದಿವಸ ಪ್ರತಿಭಟನೆ ಮಾಡಬೇಕು ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. ಅದನ್ನು ನಾವು ಸರ್ಕಾರ ಅದನ್ನ ಗಮನಿಸ್ತೀವಿ. ಇಷ್ಟೊಂದು
ಏ ವಸಂತ್ ಕುಮಾರ್, ಏ ಕೊಡು ಕೊಡು.
ರವಿಕುಮಾರ್ ಅವರು ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡಿದ್ರು. ಸಂವಿಧಾನ 29(2) ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ರಾಜ್ಯವು ನಿರ್ವಹಿಸುವ ಅಥವಾ ರಾಜ್ಯ ನಿಧಿಗಳಿಂದ ನೆರವನ್ನು ಪಡೆಯುವ ಯಾವುದೇ ಶೈಕ್ಷಣಿಕ ಸಂಸ್ಥೆಗೆ ಧರ್ಮ, ಮೂಲವಂಶ, ಜಾತಿ, ಭಾಷೆ ಅಥವಾ ಅವುಗಳಲ್ಲಿ ಯಾವುದೇ ಒಂದರ ಆಧಾರದ ಮೇಲೆ ಮಾತ್ರವೇ ಯಾರೇ ನಾಗರಿಕನಿಗೆ ಪ್ರವೇಶ ಅವಕಾಶವನ್ನು ನಿರಾಕರಿಸತಕ್ಕದ್ದಲ್ಲ. ಆದ್ರಿಂದ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡ್ತಕ್ಕಂಥದ್ದು ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿದೆ.
ಮಾನ್ಯ ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿಗಳನ್ನ ಸದನಕ್ಕೆ ಕೊಟ್ಟು ಯಾವಾಗಲೂ ಕೂಡ ಹಿಟ್
ಆದ್ರಿಂದ ಅವರು ಸದನವನ್ನ ತಪ್ಪು ದಾರಿಗೆಳೆದಿದ್ದಾರೆ.
ಈ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಲೂಟಿ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅವ್ರಿಗೆ, ಲೂಟಿ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅವ್ರಿಗೆ,
ಅಂಡ್ ರನ್ ಮಾಡ್ತಾರೆ ಅವರು. ಒಂಥರ ಡೋಂಗಿ ಮುಖ್ಯಮಂತ್ರಿ ಅವರು, ಡೋಂಗಿ ಮುಖ್ಯಮಂತ್ರಿ. ತಪ್ಪು ಮಾಹಿತಿಗಳನ್ನು ಸದನಕ್ಕೆ ಕೊಡೋದು, ಕೇವಲ 60,000 ಅಂತ ಹೇಳೋದು,
ಸರ್ವಾಧಿಕಾರದ ಧೋರಣೆ ನಿಮ್ಮದು.
ನರೇಂದ್ರ ಮೋದಿಗೆ ಧಿಕ್ಕಾರ. ಈ ರಾಷ್ಟ್ರ ಲೂಟಿ ಮಾಡ್ತಕ್ಕಂಥ ನರೇಂದ್ರ ಮೋದಿ.
ತಪ್ಪು ಮಾಹಿತಿಗಳನ್ನು ಕೊಡೋದು, ಈ ರೀತಿ ಮಾಡಿದ್ರೆ ಇನ್ನೇನ್ ಮಾಡ್ಬೇಕು?
ಸದನವನ್ನ 16/12/24 ಸೋಮವಾರ 11 ಗಂಟೆವರೆಗೆ ಮುಂದೂಡಲಾಗಿದೆ.